Hello guys, welcome back to my YouTube channel. ಎಲ್ಲಿದ್ದೇನೆ ಅಂತ ನೋಡ್ತಿದ್ದೀರಾ? ಬ್ಯಾಕ್ಗ್ರೌಂಡ್ ಎಲ್ಲ ಚೇಂಜ್ ಕಾಣ್ತಾ ಇದೆ ಅಂತ. ನಾನು ಅಮ್ಮ ಮನೆಯಲ್ಲಿದ್ದೇನೆ. ಈಗ ಬ ಜಸ್ಟ್ ಬಂದದ್ದಷ್ಟೇ. ಹಾಗೆ ರೀಲಾ ಕೂಡ ಸ್ಕೂಲ್ಗೆ ಹೋಗಿದ್ದಾಳೆ. ಅವಳನ್ನು ಹಸ್ ಕರ್ಕೊಂಡು ಬರ್ತೇನೆ ಅಂತ ಹೇಳಿದರು. ನಾನು ಮಾಸ್ ಮಲಗಿದ್ದ, ಮನೆಗೆ ಅಪ್ಪ ಬಂದರು. ಸೊ ಹಾಗೆ ಅವರು ಕರ್ಕೊಂಡು ಬಂದರು. ಮನೆಯಲ್ಲಿ ಸ್ವಲ್ಪ ಗೆಸ್ಟ್ ಬರ್ತಿದ್ದಾರಂತೆ. ಸೊ ಹಾಗೆ ಸ್ವಲ್ಪ ಗಮ್ಮತ್ತಿರುವಾಗ ನಾವು ಬೇಕೇ ಅಲ್ವಾ? ಹಾಗೆ ಈಗ ಜಸ್ಟ್ ಈಗ ಬಂದದಷ್ಟೇ. ಟೈಮು ಲೆವೆನ್ ತರ್ಟಿ ಲೆವೆನ್ ಫೋರ್ಟಿ ಏನಾಯಿತು. ಸೊ ಹಾಗೆ ಲೆವೆನ್ ಫೋರ್ಟಿ ಆಗಿರ್ಬೋದು ಈಗ. ಟೂ ಡೇಸಿಂದ ವ್ಲಾಗೇ ಮಾಡಿರಲಿಲ್ಲ, ತುಂಬ ಸ್ವಲ್ಪ ಬ್ಯುಸಿ ಇದೆ. ಸೊ ಹಾಗೆ ಸ್ವಲ್ಪ ವ್ಲಾಗ್ಸ್ ಏನು ಮಾಡಿರಲಿಲ್ಲ. ಇವತ್ತು ಕನ್ನಡ ವ್ಲಾಗ್, ಎಷ್ಟಾದರೂ ನಾವು ಕನ್ನಡ ಕನ್ನಡವನ್ನು ನಾನು ಬಿಟ್ಟುಕೊಡೋದಿಲ್ಲ, ನಾನು ಕನ್ನಡದಲ್ಲೇ ಮಾಡ್ತೀನಂತ ಡಿಸೈಡ್ ಮಾಡಿದ್ದೇನೆ. ಸೊ ನನ್ನ ಕನ್ನಡ ವ್ಲಾಗೇ ಒಳ್ಳೆ ರೀಚ್ ಆಗ್ತದೆ ಬ್ಯಾರಿ ವ್ಲಾಗ್ಗಿಂತ. ಎಷ್ಟಾದರೂ ಕನ್ನಡಿಗರು ಕನ್ನಡನೇ ಮಾತಾಡಬೇಕು, ಅದೇ ಒಳ್ಳೆಯದು. ಸೊ ಹಾಗೆ ವ್ಲಾಗ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನಿವತ್ತು ಸ್ಪೆಷಲ್ ಏನಂತೆಲ್ಲ ಮತ್ತು ನಾನು ನಿಮಗೆ ತೋರಿಸ್ತೇನೆ, ಏನೆಲ್ಲ ಆಗ್ತಾ ಇದೆ ಅಂತ ತೋರಿಸ್ತೇನೆ. ಓಕೆ, ಏನೆಲ್ಲ ಪ್ರಿಪರೇಷನ್ ಆಗ್ತಿದೆ ಅಂತೆಲ್ಲ. ಅದೇ ನನ್ನ ವೀಡಿಯೋ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ನನ್ನನ್ನು ಇನ್ಸ್ಟಾದಲ್ಲಿ ಕೂಡ ಫಾಲೋ ಮಾಡ್ಬೋದು. ಇನ್ಸ್ಟಾ I D ಕೂಡ ಮೆನ್ಷನ್ ಮಾಡಿರ್ತೀನಿ. ಓಕೆ, ಸೊ ಬೇಗ ಬೇಗ ರೆಡಿಯಾಗಿ ಬಂದೆ. ಮನೆಯಲ್ಲಿ ಏನು ಕೆಲಸ ಆಗಿರಲಿಲ್ಲ, ಬೇಗ ಬೇಗ ರೆಡಿಯಾಗಿ ಬಂದೆ. ಇನ್ನು ಹೋಗಿ ಕೆಲಸ ಮಾಡಬೇಕಷ್ಟೆ. ಮಾಜ್ ಮಲಗಿದ್ದವನನ್ನೇ ಕರ್ಕೊಂಡು ಬಂದೆ. ಎಂತ ಸ್ಪೆಷಲ್ ಇದೆ, ಎಂತ ಮಾಡ್ತಿದ್ದಾರೆ ಅಂತ ನೋಡುವ.
ಕಬಾಬ್.
ಇದು ಕಬಾಬ್ಗೆ ರೆಡಿ ಆಗ್ತಿದೆ.
ಇದು ಬಿರಿಯಾನಿ.
ಇದು ಸ್ವಲ್ಪ ಬಿರಿಯಾನಿಗೆ, ಇದು ಕಬಾಬ್ಗೆ. ಮತ್ತೆ ಏನಾಗಲಿಲ್ಲ, ಇನ್ನು ಆಗಬೇಕಷ್ಟೇ. ಹಾಂ, ಇದು ಅಂದರೆ ಕ್ಯಾರೆಟ್ ಅಲ್ಲ, ಇದು ಕ್ಯಾಬೇಜ್, ಕ್ಯಾಬೇಜ್ ಪಲ್ಯ ಮಾಡಿದ್ದಾರೆ.
ಕ್ಯಾರೆಟ್.
ಮತ್ತು ಇಲ್ಲಿ ಸಲಾಡ್ಗೆಲ್ಲ ರೆಡಿಯಾಗಿದೆ. ಸಲಾಡ್ ಫೈನಲ್ ನಿಮಗೆ ಫೈನಲ್ ಆದಮೇಲೆ ನಾನೆಲ್ಲ ತೋರಿಸ್ತೇನೆ ಏನೆಲ್ಲ ಆಗಿದೆ ಅಂತ.
ಮೊಸರು ಹಾಕ್ಬೇಕು.
ಓಕೆ, ಸೊ ಹಾಗೆ ನಂದು ತಿಂಡಿ ಎಲ್ಲ ಆಗಿದೆ. ತಿಂಡಿ ಎಲ್ಲ ಆಗಿ ತಿಂಡಿ ಎಲ್ಲ ಆಯ್ತು ನೋಡಲ್ಲ ಅಲ್ಲ ಅದೇ ನಂದು ತಿಂಡಿ ಎಲ್ಲ ಆಯಿತು. ತಿಂಡಿ ಎಲ್ಲ ಆಗಿ ನಾನು ಸ್ವಲ್ಪ ರೆಸ್ಟ್ ಮಾಡ್ತಿದ್ದೆ. ಸ್ವಲ್ಪ ಹುಷಾರಿರಲಿಲ್ಲ ನನಗೆ. ಸೊ ಹಾಗೆ ಸ್ವಲ್ಪ ರೆಸ್ಟ್ ಮಾಡ್ತಿದ್ದೆ. ಆಗ ಅಪ್ಪ ಬಂದರು, ಬಾ ಅಂತ ಹೇಳಿದರು. ಹಾಗೆ ನಾನು ಬಂದೆ. ಇನ್ನು ರಿಲಾ ಹಸ್ ರಿಲಾನನ್ನು ಹಸ್ ಕರ್ಕೊಂಡು ಬರ್ಬೋದು, ಇಲ್ಲಿಗೆ ಬರ್ತಾರೆ ಅವರಿಬ್ಬರು ಕೂಡ.
ಇವತ್ತೊಂದು ರೀಲ್ಸ್ ಮಾಡಬೇಕಂತ ಎಣಿಸಿದ್ದೆಲ್ಲ ಫ್ಲಾಪ್, ಮತ್ತು ಲೈವ್ ಬರಬೇಕಂತ ಇದ್ದೆ, ಅದು ಕೂಡ ಫ್ಲಾಪ್ ಆಯಿತು. ಬಾಲ ಮಾಜುರೇಗ ಉಡಿ ಬಾಲ ಮಾಜು ಬಾ ಉಡೇಗ ಹಾಯ್ ಅಕ್ಕ ಬಾ. ಕಿಚನ್ ಕಿಚನ್ ಫಲಕರಿಗೆ
ಚಿಕನ್
ಚಿಕನ್ ಕಬಾಬ್.
ಉದಿನ ಉದಿನ ಅಲ್ಲ ಇದು. ಇದು ಅಂದರೆ ಉದಿನ ಬಾಪ.
ರೀ ನಡೆ ಬಲೆಲ್ಲ ಇಲ್ಲ, ಬಲೆಲ್ಲ ಉಂಡಿ ನಡೆ ಏನು ಇನ್ನು ಬಲೆ ಉಂಡಮ್ಮ, ಇನ್ನುಡೆ ಇನ್ನುಡೆ ಬಲೆ ಉಂಡು. ಹ್ಞೂ
ಹ್ಞೂ.
ತೆಗೆದಿದ ಇಟ್ರಿ ನಲ್ಲ. ಗೈಸ್, ಇಲ್ಲಿ ನೋಡಿ, ಚಿಕನ್ ಕಬಾಬ್ ರೆಡಿ ಆಗ್ತಿದೆ, ಅಲ್ಲಿ ಬಿರಿಯಾನಿ ರೆಡಿ ಆಯಿತು. ಯಾಮಿ.
ದೀದಿ ಬಿರಿಯಾನಿ ಟೋಲಲ್ ಬೆಚ್ಚ ಬೆಚ್ಚ ಬಿರಿಯಾನಿ.
ಏಮಿಡುಗ ಪೂಲೆಲ್ಲ
ದೀದಿ ಬಿರಿಯಾನಿ ಹೋಕೊಂದು ಎಂದ್ರೆ ಬಂದ ಉಂಡು ಮನಸ್ಸಿಗೆ.
ಮನಸ್ಸು ಎಂದಿಲ್ಲ ಇಪ್ಪತ್ತು ತಿನ್ನಂತ.
ದೌಡೆ ಕಚ್ಚಂಬಾರ್ಜು.
ದಾದ್ರಿ ಬಿಲ್ ಚಿನ್ನದು ಎಲ್ಲ ಹಾಕಿರಲ್ಲ ಕಿರಡು ಮೂನು ಕೊಂಡೆಯಲ್ಲ ಅಲ್ಲಿ.
ಮೇ ಮೇ
ಹಾಂ, ಗಮ್ಮತ್ತಾಗಿರಲ್ಲ ಹಿಂಗೆ.
ನಾನೆಲ್ಲ ಹಾಕಿದೆ ಬಂಡ್ಲಾಯ್ತು ಮಾರು.
ಇದು ಚೆರಿಯ ಕೈಲಿ ಇಡ, ಚೆರಿಯ ಕೈಲಿ ಬಿಡಿಕಲಾರ, ಇದು ಬಿಡಿಕೊರು ಚೆರಿಯ ಕೈ.
ಮಾರುಲ್ಲ. ಹಾಂ. ಕೈಲಿ.
ಇಡು ಅಂತ ನುಸ್ರ ಪೊಡಿಕರಿಗೆ.
ಯಾರು ಬೇಡ.
ನೀವು ಇಡೋಣ. ಹಾಂ, ಊಟ ಎಲ್ಲ ಆಯಿತು, ಭರ್ಜರಿ ಊಟ ಎಲ್ಲ ಆಯಿತು. ಚಿಕನ್ ಬಿರಿಯಾನಿ ಮತ್ತು ಸಲಾಡ್, ಕಬಾಬ್ ಎಲ್ಲ ಇತ್ತು. ಸೊ ಹಾಗೆ ಭರ್ಜರಿ ಊಟ ಎಲ್ಲ ಆಯಿತು. ಊಟ ಮಾಡಿ ಈಗ ನಿದ್ದೆ ಬರ್ತಾ ಇದೆ. ಹಾಗೆ ಹೊರಗೆ ಒಳ್ಳೆ ಮಳೆ, ಜೋರು ಮಳೆ ಬರ್ತಾ ಉಂಟು. ಈಗ ಟೈಮ್ ಟೂ ತರ್ಟಿ ಏನಾಗಿದೆ. Next next ice cream party.
ಊಟ ಆದಮೇಲೆ
Ice cream ಹಾಕ್ತಿದ್ದಾಳೆ sister ಇಲ್ಲಿ. ಕನ್ನಡ ಕೆಟ್ಟಿ ಉಂಡ್ರಿ, ಮುದ್ದು ಮುದ್ದು ಹಾಕಿಟ್ಟು, ಮುದ್ದು ಮುದ್ದು ಬ್ಯಾರಿ ಹಾಕಿಟ್ಟು ಕನ್ನಡ ಕೆಟ್ರಿಪ್ಪ.
ಮತ್ತೆ ಟೀ ಉಂಟು, ಮತ್ತೆ ಟೀ.
ಮತ್ತೆಂತ, ಮತ್ತೆ ಸ್ಪೆಷಲ್ ಎಂತ?
ಮತ್ತೆ ನನಗೆ
ಮತ್ತೆ ಬ್ಲ್ಯಾಕ್ ಟೀಯಾ?
ಮತ್ತೆ ಬ್ಲ್ಯಾಕ್ ಟೀ ಮತ್ತೆ ಬನಾನಾ.
ಮತ್ತೆ ಕೂಡ ಸ್ಪೆಷಲ್ ಆಗ್ತಾ ಇದೆ ಇಲ್ಲಿ ಅಂತ.
ಇಲ್ಲಿ ನಾವು ತೊಳಿತಾ ಇದ್ದೇನೆ ಒಂದು ರಾಸಿ.
ಇಲ್ಲಿ ಬನಾನಾ, ಇಲ್ಲಿ ಸ್ವೀಟ್ಸ್, ಇಲ್ಲಿ ಟೀ ಆಗ್ತಾ ಇದೆ, ಇಲ್ಲಿ ಅಂತ ಆಗ್ತಿದೆ.
ನೀರು ಇಲ್ಲಿ ಇಷ್ಟು ಮಾಲೆ ತಿಕ್ತಾ ಇದೆ. ಮನೆ ಕೆಲಸ.
ಮನೆ ಕೆಲಸ. ವ್ಲಾಗಲ್ಲಿ ಎಂತ ಮಾತಾಡ್ಲಿಕ್ಕಿಲ್ಲ, ಮಾತಾಡಿ ನೀವು ಸ್ವಲ್ಪ ಎಂತಾದ್ರು.
ಕೆಲಸದ
ಆ? ಕೃಷ್ಣ,
ಡಿ ಎಂ ಮಾಡಿ ಪಾತ್ರದಲ್ಲಿ.
ಇದು ಜನ್ಕಟ್ ಹಾಕ್ಲಿಕ್ಕೆ, ಜನ್ಕಟ್ ಬೆಡ್ಕವಳು ಅಂದ್ರೆ ಇಲ್ಲಿ ತೊಳೆಯುವ ಕೆಲಸ.
ಡಿ ಎಂ ಮಾಡಿ ಪಾತ್ರದಲ್ಲಿ.
ಪಾತ್ರೆ ತೊಳಿಲಿಕ್ಕೆ ಬೇಕಾದ್ರೆ ಡಿ ಎಂ ಮಾಡಿ.
ಕಲೀಲಿಕ್ಕೆ.
ತೊಳಿಲಿಕ್ಕೆ. ಗೆಸ್ಟ್ ಹೊರಡ್ತಾರಂತೆ, ಹಾಗೆ ಟೀ ಇಡ್ತಿದ್ದಾಳೆ. ಗೆಸ್ಟ್ ಯಾರಂದರೆ ನನ್ನ ಸಿಸ್ಟರ್ ಇದ್ದಾರಲ್ಲ, ಅವರ ಹಸ್ ಮನೆಯವರು. ಹಾಗೆ ಅವರು ಬಂದಿದ್ದಾರೆ, ಹಸ್ಬೆಂಡ್ ಮನೆಯವರು, ಹಸ್ ಮನೆಯವರು.
ಗಂಡನ ಮನೆಯವರು.
ಓಕೆ, ಹಾಗೆ ಅವರು ಬಂದಿದ್ದಾರೆ. ಆ, ಈಗ ಹೊರಡುವ ಟೈಮ್, ಅಯ್ಯೋ ಕರೆಯೋಗೆ ಅಲ್ಲ, ಹೊರಡುವ ಟೈಮ್ ಆಯಿತು.
ಹೊರಡೋ ಟೈಮ್ ಬಂದಿದೆ.
ಎಲ್ಲಿಗೆ ಹೊರಡುವ ಟೈಮ್ ಬಂದಿದೆ? ಈಗ ಹೊರಡ್ತಾರಂತೆ ಅವರು. ಹಾಗೆ ಟೀ ಇಟ್ಟು, ಒಂದು ಬ್ಲ್ಯಾಕ್ ಟೀ ಇಟ್ಟು ಮತ್ತೆ ಕಳಿಸುದು. ನಾ ಕೊರ್ಕ ವರಂಗಂಟ ಅಂಗನಾಗ
ಬಾಬಾಯ್.
ಸಾಸ್ ಸಮಾನ ಯಾವಿಲ್ಲ. ಲೈವ್ ಫೋನ್ ಉಂಟು ಬೇರೆ ನಾವುಡೇ ಇಲ್ಲ, ನಾಳೆ ಹೆಂಗೆ ಲೈವ್ ಫೋನ್ ನೋಡ್ಕೊಂಡು.
Guys, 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 ಇದು ಬಾಳೆಹಣ್ಣು.
ಇದು ಬಾಳೆಹಣ್ಣು, ಅದೆಲ್ಲರಿಗೂ ಗೊತ್ತುಂಟು ಅದು ಬಾಳೆಹಣ್ಣು ಅಂತ. ಅದು
ಇದು ಬೀಕ್ಸ್ ಸ್ವೀಟ್ಸ್.
ಸ್ವೀಟ್ಸ್, ಇದು ಆರೆಂಜ್, ಇದು ಕಟ್ ಆಗ್ತಿದೆ ಅಷ್ಟೇ.
ಒಟ್ಟಿಗೆ ಎಲ್ಲ.
ಗೆಸ್ಟ್ ಎಲ್ಲ ಇದ್ರೆ ಹಾಗೆ ಅಲ್ಲ, ಕೆಲಸ ಮಾಡಲಿಕ್ಕೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಗೆಸ್ಟ್ ಎಲ್ಲ ಇದ್ರೆ ಕೆಲಸ ಮಾಡ್ತಾ ಇರಬೇಕು.
ಹೆಣ್ಮಕ್ಕಳ ಜೀವನವೇ ಇಷ್ಟು.
ತಿನ್ನೋದು ತೊಳೆಯುವುದು, ತಿನ್ನೋದು ತೊಳೆಯುವುದು.
ಹೆಣ್ಣು ಮಕ್ಕಳ ಜೀವನವೇ ಇಷ್ಟು, ತೊಳೆಯೋದು.
ನೋಡಿ, ನನ್ನ ಹಸ್ಬೆಂಡ್ ಇಂಡಿಯಾದ ಮ್ಯಾಪ್ ಬರಿತಾ ಇದ್ದಾರೆ ನೋಡಿ, ಹೇಗೆ ಬರಿತಾ ಇದ್ರೆ.
ಅದು ಹಸು ಆಯ್ತು ಆ ಕಡೆ.
ನಾನೇ ಬರಿತೇನೆ. ಇದು ಹಿಂಗನಿಲ್ಲ.
ತೊಂದರೆ ಇಲ್ಲ.
ಆರು ಕಾಟ್ರಲ್ಲ.
ಇದು ತೆಳ್ಳಿದಾಯ್ತು. ಏ ಮಾರ್ರೆ, ಎಂತ ಆಯ್ತು? ಇದು ಹಿಂಗನೆ ಅಲ್ಲ, ಇದು ಚಿರಿಗೆ ಆಯ್ತು ಬಂತು ಈ ಥರ ಎಲ್ಲ.
ಇದೆಲ್ಲ ಅದು ಇದು ಮೂರು ಬಂಡ್ಲೆ ಮೇಲ್ತದು ಜಂಡೆ ಬಂಡಿ ಇങ്ങനെ.
ಇವ್ಡು ಜಂಡು.
ಉಡ ಜಂಡೆ ಅದೇ ಹಿಂಗನೆ ಅಲ್ಲ.
ಅವ್ರ ಮ್ಯಾಪೇ ಚೇಂಜ್ ಮಾಡ್ತಿದ್ದಾರೆ.
ಅದಿಲ್ಲ. ಅದು ಇಪ್ಪತ್ತು ಕೈ ಬಸಲ್ಲ.
ಕರ್ನಾಟಕದ ಬಂಡ.
ಗೋಡಂಬಿ ಆಕಾರ.
ಅದು ಅದು ಅಮೀಬ ಬೋಲ ನಿಲ್ಲಕ ಬಂಡ ಕರ್ನಾಟಕದ್ದು. ನೀ ಫ್ಲಾಗ್ ಬಿಡ್ಬಾರ್ದು, ಫ್ಲಾಗ್ ಹಂಗನ ಬಿಡ್ಬಾರ್ದು ಬಿಡ್ಬಾರ್ದ ಪಿನ್ನ.
ಅಲ್ಲ, ಇಂಕು ನಾನಿಕ್ಕಿಲ್ಲ, ನಾನು ಇಕ್ಕುಂಬ.
ಆ ಇನ್ಶಾಲ್ಲ ಇನ್ಶಾಲ್ಲ.